ನಮ್ಮ ತಾಯಿ ಭಾಷೆ ಕಲಿಸ್ತಕ್ಕಂಥ ಒಂದು ಸರ್ಕಾರಿ ಶಾಲೆನ ಉಳಿಸ್ಬೇಕನ್ನೋ ಕಾರಣಕ್ಕೆ ನಾವೊಂದು ಅವಿನ್ಯೂ ನೆಟ್ವರ್ಕ್ ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಏನು ಇನ್ಕಮ್ ಬರುತ್ತೆ ಪ್ರತಿಯೊಂದು ಕೂಡ ಡೈರೆಕ್ಟ್ ಆಗಿ ನಿಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ತಲುಪ್ತಾ ಇದೆ. ನಾವಿಷ್ಟು ಶ್ರಮ ವಹಿಸಿ ಬ್ಯಾಂಗ್ಳೂರಿಂದ ಈ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಇಷ್ಟು ಪ್ರಚಾರ ಮಾಡ್ಕೊಂಡು ಇಷ್ಟು ಬುಕ್ಸ್, ಪೆನ್, ಪೆನ್ಸಿಲ್, ನಿಮ್ಗೆ ಏನೇ ಸೌಕರ್ಯ ಇಲ್ಲಿ ಮಾಡೋದಕ್ಕೆ ನಾವು ರೆಡಿ ಇದೀವಿ. ದಯಮಾಡಿ ನಿಮ್ಮ ರಿಕ್ವೆಸ್ಟ್, ನಿಮ್ಗೆ ಕೈ ಮುಗ್ದು ಬೇಕಾದ್ರೆ ಕೇಳ್ಕೊಡ್ತೀವಿ, ದಯವಿಟ್ಟು ಕನ್ನಡ ಸರ್ಕಾರಿ ಶಾಲೆಯಿಂದ ಮಕ್ಕಳನ್ನ ಎತ್ಕೊಂಡೋಗಿ ಬೇರೆ ಎಲ್ಲೂ ಹಾಕ್ಬೇಡಿ. ಸಂಸ್ಕಾರ ಹೋಗುತ್ತೆ, ಅದು ನಿಮ್ಮ ಮೈಂಡಲ್ಲಿ ಇರಲಿ. ನಿಮ್ಗೇನು ಇವಾಗ ನಿಮ್ಮ ಮಕ್ಕಳು ನಿಮ್ಮ ನೋಡಿದ ತಕ್ಷಣ ಒಂದು ಕೈ ಮುಗಿಯಂತ ಮನೋಭಾವ ಇಲ್ಲಿದ್ದಾಗ ಮಾತ್ರ ಬರುತ್ತೆ. ನಾವು ಹಳ್ಳಿಲಿ ಬೆಳೆದವ್ರೆ, ನಾವು ಒಂದು ಇವಾಗ ಒಂದು ಸ್ಟೇಜ್ ಅಲ್ಲಿ ಇದೀವಿ. ಯಾಕೆ ಕನ್ನಡ ಶಾಲೆಯಲ್ಲಿ ಓದಿದ್ರೆ ಯಾರು ಒಂದು ಸ್ಟೇಜಿಗೆ ಬರಲ್ವಾ? ಈಗ ನಾವು ಬಂದಿದೀವಲ್ವಾ, ನಮ್ಮನೆ ಒಂದು ನಿದರ್ಶನ ತಗೊಳ್ಳಿ. ನಮ್ಮಂತ ಎಷ್ಟೋ ಜನ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದ್ಬಿಟ್ಟು ಎಷ್ಟೋ ಒಂದು ಉನ್ನತ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ನೀವು ಎಷ್ಟೊಂದು ಜನ ಪೇರೆಂಟ್ಸ್ ಇದ್ದೀರಾ, ಅವರೆಲ್ಲೋ ಬೇರೆ ಶಾಲೆ ಸೇರಿಸಿದ್ರು, ಇವರೆಲ್ಲೋ ಸ್ಟ್ಯಾಂಡರ್ಡ್ ಶಾಲೆ ಸೇರಿಸಿದ್ರು, ಅದನ್ನ ನೋಡಕ್ ಹೋಗ್ಬೇಡಿ. ನಾಳೆ ದಿನ ನಿಮ್ಗೆ ಊಟ ಹಾಕ್ತಾರ ಮಕ್ಕಳು, ಅದು ನಿಮ್ ಜೊತೆಗಿದ್ದ ಹಾಕ್ತಾರ, ಅದನ್ನ ನೋಡಿ. ಎಲ್ಲೋ ಫಾರಿನ್, ಇಂಗ್ಲೆಂಡ್, ಅಮೆರಿಕ ಎಲ್ಲೆಲ್ಲೋ ಹೋಗಿ ಏನ್ ಯೂಸು? ನಿಮ್ಗೆ ಏನೋ ಒಂದು ರೋಗ ಬಂತು, ಅವ್ರು ಅಲ್ಲಿಂದ ಬರೋಷ್ಟು ನಿಮ್ಗೆ ಮಣ್ಣು ಮಾಡಿ ಬಿಸಾಕಿರ್ತಾರೆ ಅಲ್ವಾ? ಸತ್ಯ ತಾನೇ ಇದು? ಒಂದು ಕಷ್ಟ ಸುಖಕ್ಕಾಗ್ದಲೆ ಒಂದು ತುತ್ತು ಅಂದ್ರೆ ನಾವು ಮಲ್ಕೊಂಡಿದ್ದ ಒಂದು ತುತ್ತು ಅನ್ನ ತಿನ್ಸಕ್ಕೆ ಆಗದಿರ್ತಕ್ಕಂತಹ ಮಕ್ಳು ಏನಕ್ ಬೇಕು? ನಮ್ಗೆ ಯಾಕೆ ಬೇಕಾದ ಸಂಸ್ಕಾರ ಅಲ್ವಾ? ಒಂದು ಒಳ್ಳೆ ಸಂಸ್ಕಾರವಂತರಾಗ್ಬೇಕು ಅಂದ್ರೆ ಕನ್ನಡ ಶಾಲೆಗೆ ಮಕ್ಕಳನ್ನ ಸೇರಿಸಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಆಕರ್ಷಣೆಗೆ ಒಳಗಾಗ್ದಂಗೆ ಕನ್ನಡ ಸರ್ಕಾರಿ ಶಾಲೆಗೆ ಓದಿಸಿ ಮಕ್ಕಳನ್ನ. ಮಕ್ಕಳು ಕೂಡ ಅಷ್ಟೇ, ನನ್ನ ಫ್ರೆಂಡ್ ಎಲ್ಲೋ ಸೇರಿದ್ರು ಅಂತ ಹಠ ಮಾಡೋದು ಬೇಡ. ನಮ್ಮ ಮಕ್ಳು ಹಠ ಮಾಡಲ್ಲ ಆಕ್ಚುಲಿ. ಈಗೇನೋ ಇದಾರೆ ಮಕ್ಕಳು, ಅವ್ರು ಯಾವುದೇ ಕಾರಣಕ್ಕೆ ಎಷ್ಟೋ ಜನ ಅಭಿಪ್ರಾಯ ನಾನು ಕೇಳಿದ್ದೇನೆ, ಅವರಾಗಿ ಅವ್ರು ಇಂಗ್ಲಿಷ್ ಮೀಡಿಯಂ ಹೋಗಿಲ್ಲ, ಅವರಾಗಿ ಅವ್ರು ನಂಗೆ ಪ್ರೈವೇಟ್ ಸ್ಕೂಲ್ ಬೇಕು, ಕಾನ್ವೆಂಟ್ ಬೇಕು, ಮಿನಿ ಬಸ್ ಬೇಕು ಅಂತ ಯಾವೂ ಹೇಳಿಲ್ಲ. ಇನ್ನು ಮಿನಿ ಬಸ್ ಅಲ್ಲಿ ಕೂರ್ಸಕ್ ಹೋದ್ರೆ ಅವರೇ ಹಠ ಮಾಡಿದ್ದಾರೆ, ಅಮ್ಮ ನಾನು ಅಲ್ಲಿಗೆ ಹೋಗಲ್ಲ, ಈ ಶಾಲೆಗೆ ಹೋಗ್ತೀನಿ, ನಮ್ಮೂರಲ್ಲಿರೋ ಸ್ಕೂಲ್ಗೆ ನಾನು ಸೇರಿಸಿದ್ರೆ ಎಷ್ಟೋ ಮಕ್ಳು ಹಠ ಮಾಡ್ತಾರೆ. ಬಟ್ ನಾವು ಅವ್ರ ಆಸೆ ಆಕಾಂಕ್ಷೆಗಳನ್ನ ಯಾವ್ದನ್ನೂ ಅರ್ಥ ಮಾಡ್ಕೊಳಲ್ಲ. ಈಗ ಏನ್ ನೀವು ಫೋರ್ಸ್ ಮಾಡಿ ತಗೊಂಡೋಗಿ ಯಾವ್ದೋ ಪ್ರೈವೇಟ್ ಸ್ಕೂಲ್ ಹಾಕಿ ಎಲ್ಲಿ ದೂರ ತಳ್ತೀರಾ, ನೀವು ಅವ್ರ ಪ್ರೀತಿ ಕಳ್ಕೊಂಡಂಗೆ ಲೆಕ್ಕ. ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಅವ್ರ ಪ್ರೀತಿನ ದೂರ ಆಗೋದಕ್ಕೆ ದಾರಿ ಮಾಡ್ಕೊಟ್ಟಂಗೆ ನೀವೇನಾ. ದಯವಿಟ್ಟು ನಿಮ್ಮ ಮಕ್ಳು ನಿಮ್ ಜೊತೆಗೆ ಇಟ್ಕೊಳ್ಳಿ. ನಿಮ್ಮೂರಲ್ಲೇ ಸರ್ಕಾರಿ ಶಾಲೆ ಇದೆ, ನೀವು ಅಲ್ಲೆಲ್ಲೋ ಕೋಟಿಗಟ್ಟಲೆ ತಗೊಂಡೋಗಿ ಬಂಡವಾಳ ಹಾಕಿ ಅಷ್ಟೊಂದು ಡೊನೇಷನ್ ಕೊಟ್ಟು ಸೇರ್ಸೋದಕ್ಕಿಂತ ಅದೇ ದುಡ್ಡು ನಿಮ್ ಸರ್ಕಾರಿ ಶಾಲೆಯಲ್ಲಿ ಯೂಸ್ ಮಾಡಿ. ನಿಮ್ ಶಾಲೆ ಇನ್ನೂ ಒಂಚೂರು ಇಂಪ್ರೂವ್ ಮಾಡ್ಬೋದಲ್ವಾ? ನಿಮ್ ಮಗು ಇಲ್ಲಿ ಸರ್ಕಾರಿ ಶಾಲೆಗೆ ಬಂದ್ರೆ ನೆಲದಲ್ಲಿ ಕುತ್ಕೊಂಡು ಕಲಿಯುತ್ತೆ, ಅದು ಅವಮಾನ ಅನ್ನೋದಾದ್ರೆ ನೀವೆಲ್ಲ ಅಲ್ಲೆಲ್ಲೋ ಕಟ್ಟೋ ಡೊನೇಷನ್ ಯಾರೋ ಉದ್ಧಾರ ಆಗ್ತಾನೆ, ಯಾರೋ ಉದ್ಧಾರ ಆಗಕ್ಕೆ ಏನ್ ದುಡ್ಡು ಕೊಡ್ತೀರಾ? ಅದೇ ದುಡ್ಡು ಕಲೆಕ್ಟ್ ಮಾಡಿ. ನಿಮ್ಮ SMC ಸದಸ್ಯರಿರ್ತೀರಾ, ಅಧ್ಯಕ್ಷರಿರ್ತೀರಾ, ಇಲ್ಲೇನು ಗ್ರಾಮಸ್ಥರಿರ್ತೀರಾ, ಎಲ್ಲ ಸೇರ್ಕೊಂಡು ಒಟ್ಟಾಗಿ ಸೇರಿ ಅಷ್ಟಷ್ಟು ಹತ್ತತ್ತೇ ಸಾವಿರ ಆಗಿ ಎಲ್ಲೋ ಕಟ್ತೀರಲ್ವಾ, ಅದನ್ನೇ ಕಲೆಕ್ಟ್ ಮಾಡ್ಕೊಂಡು ತಗೊಂಬಂದು ನಿಮ್ ಸರ್ಕಾರಿ ಶಾಲೆಯಲ್ಲಿ ಹಾಕಿ. ನಿಮ್ ಸರ್ಕಾರಿ ಶಾಲೆ ಯಾವ ಶಾಲೆಗೂ ಕೂಡ ಕಂಪೇರೇ ಮಾಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಬೆಳೆಯುತ್ತೆ. ದಯವಿಟ್ಟು ನಿಮ್ಮಲ್ಲಿ ಒಂದ್ ಸೆಕೆಂಡ್ ರಿಕ್ವೆಸ್ಟ್, ದಯವಿಟ್ಟು ಯಾವುದೇ ಕಾರಣಕ್ಕೂ ಕನ್ನಡ ಸರ್ಕಾರಿ ಶಾಲೆಯಿಂದ ಮಕ್ಕಳನ್ನ ಬೇರೆ ಎಲ್ಲೂ ಕಳಿಸ್ಬೇಡಿ.